ನೀವು ಕೊಟ್ಟಿರಿ ಸರ, ನೀವು ಕೊಟ್ಟಿಲ್ಲ ಅನ್ನಕತ್ತಿಲ್ಲ.
ನಾವು ಟೈಮ್ ಕೊಟ್ಟಿಲ್ಲ ಅಂದ್ರೆ ಕೇಳ್ಬೇಕ್ರಿ ಅಂತ ಮಾತು.
ನೀವು ಮೂರು ತಿಂಗಳು ಟೈಮ್ ಕೊಟ್ಟಿರಿ, ನಾವು ನಿಮಗೇನು ಮಾತಾಡತ್ತಿಲ್ಲ, ನಾವು ನಿಮಗೇನು ಮಾತಾಡತ್ತಿಲ್ಲ ನಿಮ್ಗೆ.
ಮತ್ತು ಕೊಟ್ಟರು ಮತ್ತೆ ಇನ್ನೂ ಇಲ್ರಿ, ಹಂಗಾತ್ರಿ ಹಿಂಗಾತ್ ಅಂತ ಹೇಳಿದ್ರೆ ನಾವೇ ಕೇಳ್ತೀವಿ ರೀ. ನೀವು ಹೇಳಿದ್ದಕ್ಕೆ ಬಂದ ತಕ್ಷಣ ಒಂದು ಮಾತಂತ ನಾವು ಏನಾರ ಕೇಳಿನ ಆಯ್ತಾ ಟೈಮ್ ರೀ, ಹಿಂಗೆ ಪೇಮೆಂಟ್ ಆಗಿಲ್ಲ ಸರ್, ಹಿಂಗೆ ಕೊಡ್ತೀವಿ ಅಂದರೆ ನಾ ಕೇಳಿನ ಸುಮ್ಮನೆ.
ಈಗಾದ್ರೂ ನಾ ಹೇಳತ್ತೀನಿ ರೀ ಸರ, ಈಗ ನಮ್ಗೆ ನಾಲ್ಕು ದಿವ್ಸ ಟೈಮ್ ಕೊಡಿರಿ ಅಂತ ಹೇಳತ್ತೀವಿ.
ಈಗ ಮತ್ತೆ ಹೊಳ್ಳಿ ನಾ ಮೂರು ತಿಂಗಳು ಬಿಟ್ಟು ಹೋದ್ರೆ ಮತ್ತೆ ಈಗ ತಡ್ರಿ ಒಂದು ನಿಮಿಷ.
ನೀವು ಬಂದು ಇಲ್ಲಿ ಬಾಯ್ ಮಾಡೋ ಅವಶ್ಯಕತೆ ಇಲ್ಲ ರೀ ಸರ್. ನಮ್ಮ ಮನೆ ಮುಂದೆ ನಿಂತು ಯಾಕೆ ಬಾಯ್ ಮಾಡತ್ತೀರಿ ಸರ?
ಮೊನ್ನೆ ಮೊನ್ನೆ ವಿಸಿಟ್ ನಿಮ್ಮ ಮನೆಗೆ ಬಂದಿದ್ದೆ, ನಿಮ್ಮ ಮಗ ಅವ್ರು ಮಾತಾಡಿದ್ರು. ಅವತ್ತು ನನಗೇನು ಹೇಳಿದ್ರಿ?
ಹಾಂ, ನಾ ಸೋಮವಾರ ಊರಿಗೆ ಬಂದೀನಿ ರೀ ಸರ.
ಇವತ್ತು ಯಾವಾಗ ರೀ?
ನಾ ಸೋಮವಾರ ಊರಿಂದ ಬರ್ತೀನಿ, ಬಂದ ಮೇಲೆ ನಾ ಮಾತಾಡ್ತೀನಿ ರೀ ಸರ್ ನಿಮ್ಗೆ ಅಂತ ಹೇಳೀನಿ ರೀ ನಾನು ರೀ.
ಹ್ಞೂ ಹಂಗೆ ಹೇಳಿಲ್ಲಮ್ಮ ನೀವು. ಸೋಮವಾರ ದಿವಸ ಬರ್ತೀನಿ ಸರ, ಪೇಮೆಂಟ್ ಆಗುತ್ತೆ, ರೊಕ್ಕ ತಂದು ಕೊಡ್ತೀನಿ.
ಪೇಮೆಂಟ ನಾನು ನೋಡಿರಿ ಸರ,
ಅದಿರಲಿ ಪೇಮೆಂಟ್, ನಂಗೆ ಪೇಮೆಂಟ್ ಬೇಕಾಗಿಲ್ಲ ರೀ. ನಿಮ್ಮ ಪೇಮೆಂಟ್ ಆಗುತ್ತೋ ಬಿಡುತ್ತೋ ನಂಗೆ ಅದೇ ಬೇಕಾಗಿಲ್ಲ, ನಾನು ದುಡ್ಡು ಕೇಳಿನಿ ಅಷ್ಟೇ.
ನನಗೆ ಈ ಸದ್ಯಕ್ಕೆ ಇಲ್ಲ ರೀ ಸರ, ನನಗೀಗಿಲ್ಲ.
ಹಾಂ ರೀ.
ಈಗ ನನಗೆ ಇನ್ನೂ ನನ್ನ ಟೈಮ್ ಬೇಕು, ನಾ ಕಟ್ಕೋತೀನಿ ಅಂತ. ನಾವೇ ನಿಮ್ಗೆ ಕಟ್ಟಂಗಿಲ್ಲ ಅನ್ನತ್ತಿಲ್ಲ, ಕಟ್ಕೋತೀನಿ.
ಅಲ್ಲ ಕಟ್ಟಂಗಿಲ್ಲ ರೀ, ಅಲ್ಲ ಹೇಳತ್ತಿರಲ್ಲ ಅದನ್ನ.
ಮತ್ತು ನಾನು ನಿಮ್ಗೆ ಏನು ಹೇಳೋಣ ಹೇಳಿ ಸರ? ನಿಮ್ಗೆ ಈ ರೀತಿ ಮಾತಾಡಿದ್ರೆ ನಾವು ಏನು ಮಾತಾಡೋನು?
ಏನು ಹೇಳೋರಿ? ಏನು ರೀ? ಅಲ್ಲಿ ಕೊಟ್ಟಿನಿ, ಟೈಮ್ ಕೊಟ್ಟಿನಿ, ಮೂರು ತಿಂಗಳ ಟೈಮ್ ಕೊಟ್ಟಿನಿ. ನಂಗೆ ಕೇಳ್ತಾರಲ್ರಿ, ಮನಿ ವಿಸಿಟ್ ಮಾಡ್ದಿಲ್ಲ ಅಂತ ಕೇಳ್ತಾರ. ಕಸ್ಟಮರ್ ಎಲ್ಲದಾರ, ಕಸ್ಟಮರ್ ಫೋಟೋ ಬೇಕಂತ ಕೇಳ್ತಾರೆ.
ಮನೆಗೆ ಬಂದಿರಲ್ಲ, ಮತ್ತು ನೀವು ಫೋಟೋ ತಕ್ಕೊಂಡು ಹೋಗಿರಲ್ಲ, ಮತ್ತು ನೀವು ವಿಸಿಟ್ ಮಾಡೀರಿ, ಫೋಟೋ ತಕ್ಕೊಂಡ್ರಿ, ಎಲ್ಲನೂ ಮಾಡಿರಿ, ಮತ್ತು ಇನ್ನೂ ಏನು ಮಾಡ್ಬೇಕಂತೀರಿ ಸರ?
ನಾನೇನು ಹೇಳಿ? ಅದೇ ಮತ್ತೆ ದುಡ್ಡು ಕೊಡೋರು ಯಾರು ರೀ?
ಈಗ ರೊಕ್ಕ ಈಗ ಸದ್ಯಕ್ಕೆ ಬೇಕಂದ್ರೆ ಎಲ್ಲಿಂದ ತರೋಣ್ರಿ ಈಗ?
ಬೇಕಂತ ಮತ್ತೆ ನಾ ಮೂರು ತಿಂಗಳು ಟೈಮ್ ಕೊಟ್ಟಿನಿ, ನಾ ಕೇಳಕತ್ತೀನಿ. ಮತ್ತೀಗ ಟೈಮ್ ಕೊಟ್ಟಿಲ್ಲ ಅಂದ್ರೆ ನಂಗೆ ಹೇಳ್ಬೇಕಿತ್ತು ನೀವು.
ಈಗ ಸದ್ಯಕ್ಕೆ ನನ್ನ ಕಡೆ ಇಲ್ಲ ರೀ ಸರ್.
ಮೂರು ತಿಂಗಳು ಟೈಮ್ ಕೊಟ್ಟಿನಿ ನಾನು.
ಈಗ ನಾವು ಇನ್ನೂ ನಮ್ಗೆ ಟೈಮ್ ಬೇಕು ರೀ ಸರ.
ಇಲ್ಲ ಇಲ್ಲ ಅಂದ್ರೆ ನಡೆಯಲ್ರಿ. ಇಲ್ಲ ಇಲ್ರಿ, ಇದು ಇಲ್ಲ ಅಂದ್ರೆ ನಡೆಯಲ್ರಿ.
ನಡೆಯಂಗಿಲ್ಲ ಅಂದ್ರೆ ನಿಂದ್ರಿ ಸರ್, ಮತ್ತು ಇನ್ನೇನು ಮಾಡೋಣ್ರಿ? ನಿಂತು ಬಿಡ್ರಿ.
ಏನನ್ರಿ
ಮತ್ತು ಇನ್ನೇನು ಹೇಳೋಣ? ನಿಂದ್ರ ಬ್ಯಾಡ ಸರ, ನಾ ಕಟ್ತೀನಿ ಅಂತ ಹೇಳ್ಕೊಳಕತ್ತೀನಿ ನಿಮ್ಗೆ.
ಅದು ಹೇಳ್ಕೊತೀರಿ, ಬಂದಾಗ ಒಂದ್ಸಲ ಇದನ್ನೇ ಹೇಳ್ತಿರಲ್ಲ, ಬಂದಾಗ ಒಂದ್ಸಲ ಇದನ್ನೇ ಹೇಳಿ ಕೇಳಲ್ರಿ ಇಲ್ರಿಪ್ಪ, ನಾವು ಕೇಳಕ್ಕೆ ಹೋಗೋಲ್ಲ.
ನಾವು ನಿಂದ್ರವ್ರ, ನಾವು ಹೋಗಂಗಿಲ್ಲ, ನಮ್ಗೆ ಬೇಕಾಗಿ ರೊಕ್ಕ ಅಂದ್ರೆ ಏನು ಮಾಡೋನು? ಮತ್ತು ನಿಂದ್ರಿ ಸರ, ಹಂಗಾರೆ ನಾವು ಏನು ಮಾಡೋಣ ಹೇಳ್ರಿ? ನಾವು ನಿಮ್ಗೆ ಮರ್ಯಾದೆ ಕೊಟ್ಟು ಹೇಳತ್ತೀವಿ, ನಮ್ಗೆ ಒಂದು ಸ್ವಲ್ಪ ಟೈಮ್ ಕೊಡಿರಿ ಸರ, ನಾವು ನಿಮ್ಗೆ ಟೈಮ್ ಕೊಡಿರಿ ಅಂತ ಹೇಳತ್ತೀವಿ.
ಅಲ್ಲ ನಾವು ನಿಮ್ಗೇನಾರ ನಾವೇನಾರ ಮಾತಾಡೀವಮ್ಮ? ಅಮ್ಮ ನಿಮ್ಗೆ ಏನಾರ ನಾನು ಏನಾರ ಮಾತಾಡಿನ?
ನೀವು ಮಾತಾಡಿ ಈಗ ಏನು ಅನ್ನತ್ತೀರಿ?
ಹಾಂ, ಮತ್ತೆ ಮರ್ಯಾದೆ ಕೊಟ್ಟು ಮಾತಾಡ್ತೇನೆ.
ನಮ್ಗೆ ರೊಕ್ಕ ಬೇಕಾಗಿ ಸದ್ಯಕ್ಕೆ ನಮ್ಗೆ ನಮಗೆ ಈ ಸದ್ಯಕ್ಕೆ ರೊಕ್ಕ ಬೇಕಾ, ನಾವು ಹೋಗಂಗಿಲ್ಲ ಅಂದ್ರೆ ನಾವು ಏನು ಮಾತಾಡೋಣ ಹೇಳ್ರಿ ಸರ?
ಹಾಂ ರೀ, ಮತ್ತು ರೊಕ್ಕ ಬೇಕು, ನಾ ಕೇಳೋದು ಹಕ್ಕು ಐತಿಲ್ಲ, ನಮ್ಗೆ ಕೇಳಲೇಬೇಕು, ಕೇಳಲೇಬೇಡ ಹಂಗಾರ.
ಕೇಳು ಹಕ್ಕೈತ್ರಿ,
ಗಂಗಮ್ಮರ ಹಂಗಾರ ರೊಕ್ಕ ಇಲ್ಲ ಅಂದ್ಕೊಳ್ಳಿ ಸುಮ್ಮ ಬಿಡ್ಲಾ? ಮತ್ತೆ
ನೀವು ಕೇಳೋ ಹಕ್ಕೈತ್ರಿ. ನಾವು ನಿಮ್ಗೆ ಟೈಮ್ ಕೊಡಿರಿ ಸರ, ಕಟ್ಕೋತೀನಿ ಅಂತ ಹೇಳತ್ತೀನಿ ರೀ ನಿಮ್ಗೆ.
ಟೈಮ್ ಅಮ್ಮ ನಾನು ಕೊಟ್ಟಿನಿ, ಮೂರು ತಿಂಗಳು ಯಾಕೆ ಕೊಡಾಕತ್ತು?
ಈಗ ನನಗೀಗ ಪೇಮೆಂಟ್ ಆಗಿಲ್ಲ ರೀ, ಪೇಮೆಂಟ್ ಆಗಿಲ್ಲ, ಏನು ಮಾಡೋಣ ಹೇಳ್ರಿ?
ಅದೇ ಪೇಮೆಂಟ್ ಆಗಿಲ್ಲ, ನಾನು ಒಪ್ಕೋತೀನಿ. ನಾನೇನು ಅಷ್ಟು ಒಂದೇ ಸಲ ಮೂರು ಕಂತು ಒಂದೇ ಸಲ ಕಟ್ಕೊ ಅಂತ ಹೇಳಿಲ್ಲ.
ಅದ ಒಂದ ಕಂತು ಕಟ್ಟಾಕನ ಈಗ ನಾ ಕಟ್ಕೋತೀನಿ ರೀ.
ಒಂದು ಕಂತಿಂದು ಎರಡು ಸಾವಿರದ ಆರು ತೊಂಬತ್ನಾಲ್ಕು ಕಟ್ಟಂತ ಹೇಳ್ತೀನಮ್ಮ. ನೀವು ಹಂಗಾರೆ ನೀವು ಬಂದು ಅದನ್ನೇ ಹೇಳ್ತೀರಿ ನೀವು.
ಈಗ ನಾನು ಅದನ್ನೇ ಹೇಳತ್ತೀನಿ ರೀ ಸರ, ಎರಡು ಸಾವಿರದ ಆರುನೂರ ತೊಂಬತ್ನಾಲ್ಕು ಕಟ್ಟಾಕ ನನ್ನ ಕಡೆಗೆ ಇಲ್ಲ, ತ್ರಾಸು ಐತಿ, ಕಟ್ಕೋತೀನಿ ಅಂತ ಹೇಳತ್ತೀನಿ ರೀ. ನಾವು ಒಂದೊಂದು ಕಂತು ಮಾಡಿ ನಾವು ಕ್ಲಿಯರ ಮಾಡ್ಕೋತೀವಿ, ನಿಮ್ದೇನು ಇಟ್ಕೊಂಡು ನಾವೇನು ಹೋಗಂಗಿಲ್ಲ ರೀ ಸರ್ ಎಲ್ಲಿ.
ಇಟ್ಕೊಂಡು ಹೋಗೋದಲ್ರಿ, ಇಟ್ಕೊಂಡು ಹೋಗೋದಾದ್ರೆ ನಾವು ಬಿಡ್ತಿರ್ಲಿಲ್ಲ.
ನಾವು ತಿಂದಿರ್ತೀವಿ ರೀ ಸರ, ನೀವು ಕೊಟ್ಟಿರ್ತೀರಿ ರೊಕ್ಕ, ನಾವು ತಿಂದಿದ್ದು ಅರಿವು ಇರ್ತೈತಿ.
ಹಂಗೆ ಅನ್ಸೋದಾಗಿದ್ರೆ ಮೂರು ತಿಂಗಳು ಬಿಡ್ತಿದ್ದಿಲ್ಲಮ್ಮ.
ಇರ್ಲಾರ್ದಕ್ಕಲ್ರಿ ಸರ, ಇರ್ಲಾರ್ದಕ್ಕಲ್ರಿ.
ಇರ್ಲಾರಕ್ಕೆ ಯಾರಿಗಾರ ಯಾರ್ದಾರ ದುಡ್ಡು ತೆಗೆದು ಯಾರಿಗಾರು ಕೊಟ್ರಿ, ಮತ್ತು ಅದಕ್ಕೆ ನೀವು ತ್ರಾಸ ಮಾಡ್ಕೊಳತ್ತೀರಿ ಅಷ್ಟೇ.
ಯಾರ್ದು ಯಾಕ್ರಿ? ನಾವು ಯಾರ್ದು ಇದನ್ನು ಮಾತಾಡಕತ್ತಿಲ್ಲ, ನಂದು ಅಷ್ಟೇ ಹೇಳತ್ತೀನಿ ರೀ ಸರ್ ನಾನು.
ನಿಮ್ದು ಆಟ ಇದ್ರೆ ಹೇಳ್ಬೇಕಲ್ರಿ, ಕೊಟ್ಬಿಡ್ಬೇಕಲ್ಲ.
ಈಗ ಇರ್ಲಾರ್ದಕ್ಕೆ ಹೇಳ್ಕೊಳತ್ತೀನಲ್ರಿ ಸರ.
ಅದಕ್ಕೂ ಇರ್ತಿ ಇತಿ ಮಿತಿ ಇರ್ತೈತೆ ರೀ. ನಾವು ಬಂದಾಗ ಒಂದ್ಸಲ ಕೇಳ್ಕೊಂಡು ಹೋಗೋದು ಭಾಳ ವಜಾಗತ್ರ ಮಾರ. ಏನು ರೀ, ಚಲೋ ಅಲ್ರಿ ಇದು.
ಆಗಲಿ ಸರ್, ಏನಾಗುತ್ತೆ?
ನೀವು ಹೇಳಿದ್ದು ಕೇಳ್ಕೊಂಡು ಹೋಗಿದ್ದು
ನಾವು ನೋಡಿರಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ಕೊಳತ್ತೀನಿ ರೀ ಸರ, ತಡ್ರಿ ಅಂತ ಹೇಳ್ಕೊಳತ್ತೀನಿ. ಮತ್ತು ಅಷ್ಟು ಮಿಕ್ಕಿ ನೀವು ನಮಗೆ ಜೋರ ಮಾಡಿ ಸದ್ಯ ರೊಕ್ಕನ ಬೇಕು, ನಾ ಹೋಗಂಗೆ ಇಲ್ಲ ಅಂದ್ರೆ ಏನು ಮಾಡೋಣ ಹೇಳ್ರಿ?
ಏನು ಮಾಡ್ತೀರಿ ಮಾಡಿರ್ಬೇಕಾರ.
ನಾವೇನು ಮಾಡಂಗಿಲ್ಲ ರೀ, ನೀವು ನಿಂದಿರ್ತಿರಲ್ಲ, ನಿಂತು ನಿಂದ್ರಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಮತ್ತು ನಾವು ಹೋಗಂಗೆ ಇಲ್ಲ ಅಂದ್ರೆ ನಿಂತು ಬಿಡ್ರಿ ಸರ್, ಇನ್ನೇನು ಮಾಡಲಿ ನಾನು? ಕೈಯಾಗ ರೊಕ್ಕ ಇಟ್ಕೊಂಡೇನು ಆ್ಯಡ್ ಆಗಂಗಿಲ್ಲ ರೀ, ಇಟ್ಕೊಂಡು ಮನ್ಯಾಗ ಮುಚ್ಚಿಟ್ಕೊಂಡ್ರೆ ನಾಲ್ಕು ಆಗಂಗಿಲ್ಲ ರೀ. ಕಟ್ಟುದಂತೂ ಕಟ್ಟಬೇಕಾ.
ಅಮ್ಮ, ನಾನು ಬಂದಾಗ ಒಂದು ಐನೂರು ಕೊಟ್ಟಿದ್ರೆ ಕಂತು ಕ್ಲಿಯರ್ ಆಕೈತೆ. ಮತ್ತೊಂದೊಂದು ಇದ್ರ ಜೀವನ ಎಲ್ಲ ನಡಿತೈತೆ ರೀ, ಇಲ್ಲಾಂದ್ರೆ ನಡೆಸ್ಬೇಕಲ್ಲ ಮತ್ತೆ.
ಇದ್ರವೇ ನಾಲ್ಕು ಅಕ್ಕಾವ್ರಿ ಸರ. ಅವು ನಡ್ಸೋರು ನಡೆಸ್ತಿರ್ಬೇಕು ರೀ ಸರ, ನಾವು ಅಂಥದ್ದು ಸುಳ್ಳು ತಗಲ ಹೇಳಿ ನಡ್ಸೋರಲ್ರಿ.
ಇಲ್ಲ, ನೀವು ಕೊಟ್ಟಿರಿ ಸರ, ನೀವು ಕೊಟ್ಟಿಲ್ಲ ಅನ್ನಕತ್ತಿಲ್ಲ.
ನಾವು ಟೈಮ್ ಕೊಟ್ಟಿಲ್ಲ ಅಂದ್ರೆ ಹೇಳ್ಬೇಕಲ್ಲ ಇಂಥ ಮಾತು.
ನೀವು ಮೂರು ತಿಂಗಳು ಟೈಮ್ ಕೊಟ್ಟಿರಿ, ನಾವು ನಿಮಗೇನು ಮಾತಾಡತ್ತಿಲ್ಲ, ನಾವು ನಿಮಗೇನು ಮಾತಾಡತ್ತಿಲ್ಲ ನಿಮ್ಗೆ.
ಮತ್ತು ಕೊಟ್ಟರು ಮತ್ತೆ ಇನ್ನೂ ಇಲ್ರಿ, ಹಂಗಾತ್ರಿ ಹಿಂಗಾತ್ ಅಂತ ಹೇಳಿದ್ರೆ ನಾವೇ ಕೇಳ್ತೀವಿ ರೀ. ನೀವು ಹೇಳಿದ್ದಕ್ಕೆ ಬಂದ ತಕ್ಷಣ ಒಂದು ಮಾತಂತ ನಾವು ಏನಾರ ಕೇಳಿನ ಆಯ್ತಾ ಟೈಮ್ ರೀ, ಹಿಂಗೆ ಪೇಮೆಂಟ್ ಆಗಿಲ್ಲ ಸರ್, ಹಿಂಗೆ ಕೊಡ್ತೀವಿ ಅಂದರೆ ನಾ ಕೇಳಿನ ಸುಮ್ಮನೆ.
ಈಗಾದ್ರೂ ನಾ ಹೇಳತ್ತೀನಿ ರೀ ಸರ, ಈಗ ನಮ್ಗೆ ನಾಲ್ಕು ದಿವ್ಸ ಟೈಮ್ ಕೊಡಿರಿ ಅಂತ ಹೇಳತ್ತೀವಿ.
ಈಗ ಮತ್ತೆ ಹೊಳ್ಳಿ ನಾ ಮೂರು ತಿಂಗಳು ಬಿಟ್ಟು ಹೋದ್ರು ಮತ್ತೆ ಈಗ ತಡ್ರಿ ಒಂದು ನಿಮಿಷ.
ನೀವು ಬಂದು ಇಲ್ಲಿ ಬಾಯ್ ಮಾಡೋ ಅವಶ್ಯಕತೆ ಇಲ್ಲ ರೀ ಸರ್. ನಮ್ಮ ಮನೆ ಮುಂದೆ ನಿಂತು ಯಾಕೆ ಬಾಯ್ ಮಾಡತ್ತೀರಿ ಸರ?
ಮೊನ್ನೆ ಮೊನ್ನೆ ವಿಸಿಟ್ ನಿಮ್ಮ ಮನೆಗೆ ಬಂದಿದ್ದೆ, ನಿಮ್ಮ ಮಗ ಅವ್ರು ಮಾತಾಡಿದ್ರು. ಅವತ್ತು ನನಗೇನು ಹೇಳಿದ್ರಿ?
ಹಾಂ, ನಾ ಸೋಮವಾರ ಊರಿಗೆ ಬಂದೀನಿ ರೀ ಸರ.
ಇವತ್ತು ಯಾವಾರ ರೀ?
ನಾ ಸೋಮವಾರ ಊರಿಂದ ಬರ್ತೀನಿ, ಬಂದ ಮೇಲೆ ನಾ ಮಾತಾಡ್ತೀನಿ ರೀ ಸರ್ ನಿಮ್ಗೆ ಅಂತ ಹೇಳೀನಿ ರೀ ನಾನು ರೀ.
ಹ್ಞೂ ಹಂಗೆ ಹೇಳಿಲ್ಲಮ್ಮ ನೀವು. ಸೋಮವಾರ ದಿವಸ ಬರ್ತೀನಿ ಸರ, ಪೇಮೆಂಟ್ ಆಗುತ್ತೆ, ರೊಕ್ಕ ತಂದು ಕೊಡ್ತೀನಿ.
ಪೇಮೆಂಟ ನಾನು ನೋಡಿರಿ ಸರ,
ಅದಿರಲಿ ಪೇಮೆಂಟ್, ನಂಗೆ ಪೇಮೆಂಟ್ ಬೇಕಾಗಿಲ್ಲ ರೀ. ನಿಮ್ಮ ಪೇಮೆಂಟ್ ಆಗುತ್ತೋ ಬಿಡುತ್ತೋ ನಂಗೆ ಅದೇ ಬೇಕಾಗಿಲ್ಲ, ನಾನು ದುಡ್ಡು ಕೇಳಿನಿ ಅಷ್ಟೇ.
ನನಗೆ ಈ ಸದ್ಯಕ್ಕೆ ಇಲ್ಲ ರೀ ಸರ, ನನಗೀಗಿಲ್ಲ.
ಹಾಂ ರೀ.
ಈಗ ನನಗೆ ಇನ್ನೂ ನನ್ನ ಟೈಮ್ ಬೇಕು, ನಾ ಕಟ್ಕೋತೀನಿ ಅಂತ. ನಾವೇ ನಿಮ್ಗೆ ಕಟ್ಟಂಗಿಲ್ಲ ಅನ್ನತ್ತಿಲ್ಲ, ಕಟ್ಕೋತೀನಿ.
ಅಲ್ಲ ಕಟ್ಟಂಗಿಲ್ಲ ರೀ, ಅಲ್ಲ ಹೇಳತ್ತಿರಲ್ಲ ಅದನ್ನ.
ಮತ್ತು ನಾನು ನಿಮ್ಗೆ ಏನು ಹೇಳೋಣ ಹೇಳಿ ಸರ? ನಿಮ್ಗೆ ಈ ರೀತಿ ಮಾತಾಡಿದ್ರೆ ನಾವು ಏನು ಮಾತಾಡೋನು?
ಏನು ಹೇಳೋರಿ? ಏನು ರೀ? ಅಲ್ಲಿ ಕೊಟ್ಟಿನಿ, ಟೈಮ್ ಕೊಟ್ಟಿನಿ, ಮೂರು ತಿಂಗಳ ಟೈಮ್ ಕೊಟ್ಟಿನಿ. ನಂಗೆ ಕೇಳ್ತಾರಲ್ರಿ, ಮನಿ ವಿಸಿಟ್ ಮಾಡ್ದಿಲ್ಲ ಅಂತ ಕೇಳ್ತಾರ. ಕಸ್ಟಮರ್ ಎಲ್ಲದಾರ, ಕಸ್ಟಮರ್ ಫೋಟೋ ಬೇಕಂತ ಕೇಳ್ತಾರೆ.
ಮನೆಗೆ ಬಂದಿರಲ್ಲ, ಮತ್ತು ನೀವು ಫೋಟೋ ತಕ್ಕೊಂಡು ಹೋಗಿರಲ್ಲ, ಮತ್ತು ನೀವು ವಿಸಿಟ್ ಮಾಡೀರಿ, ಫೋಟೋ ತಕ್ಕೊಂಡ್ರಿ, ಎಲ್ಲನೂ ಮಾಡಿರಿ, ಮತ್ತು ಇನ್ನೂ ಏನು ಮಾಡ್ಬೇಕಂತೀರಿ ಸರ?
ನಾ ಏನು ಹೇಳಿ? ಅದೇ ಮತ್ತೆ ದುಡ್ಡು ಕೊಡೋರು ಯಾರು ರೀ?
ಈಗ ರೊಕ್ಕ ಈಗ ಸದ್ಯಕ್ಕೆ ಬೇಕಂದ್ರೆ ಎಲ್ಲಿಂದ ತರೋಣ್ರಿ ಈಗ?
ಬೇಕಂತ ಮತ್ತೆ ನಾ ಮೂರು ತಿಂಗಳು ಟೈಮ್ ಕೊಟ್ಟಿನಿ, ನಾ ಕೇಳಕತ್ತೀನಿ. ಮತ್ತೀಗ ಟೈಮ್ ಕೊಟ್ಟಿಲ್ಲ ಅಂದ್ರೆ ನಂಗೆ ಹೇಳ್ಬೇಕಿತ್ತು ನೀವು.
ಈಗ ಸದ್ಯಕ್ಕೆ ನನ್ನ ಕಡೆ ಇಲ್ಲ ರೀ ಸರ್.
ಮೂರು ತಿಂಗಳು ಟೈಮ್ ಕೊಟ್ಟಿನಿ ನಾನು.
ಈಗ ನಾವು ಇನ್ನೂ ನಮ್ಗೆ ಟೈಮ್ ಬೇಕು ರೀ ಸರ.
ಇಲ್ಲ ಇಲ್ಲ ಅಂದ್ರೆ ನಡೆಯಲ್ಲ ರೀ. ಇಲ್ಲ ಇಲ್ಲ ರೀ, ಇದು ಇಲ್ಲ ಅಂದ್ರೆ ನಡೆಯಲ್ಲ ರೀ.
ನಡೆಯಂಗಿಲ್ಲ ಅಂದ್ರೆ ನಿಂದ್ರಿ ಸರ್, ಮತ್ತು ಇನ್ನೇನು ಮಾಡೋಣ್ರಿ? ನಿಂತು ಬಿಡ್ರಿ.
ಏನನ್ರಿ
ಮತ್ತು ಇನ್ನೇನು ಹೇಳೋಣ? ನಿಂದ್ರ ಬ್ಯಾಡ ಸರ, ನಾ ಕಟ್ತೀನಿ ಅಂತ ಹೇಳ್ಕೊಳಕತ್ತೀನಿ ನಿಮ್ಗೆ.
ಅದು ಹೇಳ್ಕೊತೀರಿ, ಬಂದಾಗ ಒಂದ್ಸಲ ಇದನ್ನೇ ಹೇಳ್ತಿರಲ್ಲ, ಬಂದಾಗ ಒಂದ್ಸಲ ಇದನ್ನೇ ಹೇಳಿ ಕೇಳಲ್ರಿ ಇಲ್ರಿಪ್ಪ, ನಾವು ಕೇಳಕ್ಕೆ ಹೋಗಲ್ಲ.
ನಾವು ನಿಂದ್ರವ್ರ, ನಾವು ಹೋಗಂಗಿಲ್ಲ, ನಮ್ಗೆ ಬೇಕಾಗಿ ರೊಕ್ಕ ಅಂದ್ರೆ ಏನು ಮಾಡೋನು? ಮತ್ತು ನಿಂದ್ರಿ ಸರ, ಹಂಗಾರೆ ನಾವು ಏನು ಮಾಡೋಣ ಹೇಳ್ರಿ? ನಾವು ನಿಮ್ಗೆ ಮರ್ಯಾದೆ ಕೊಟ್ಟು ಹೇಳತ್ತೀವಿ, ನಮ್ಗೆ ಒಂದು ಸ್ವಲ್ಪ ಟೈಮ್ ಕೊಡಿರಿ ಸರ, ನಾವು ನಿಮ್ಗೆ ಟೈಮ್ ಕೊಡಿರಿ ಅಂತ ಹೇಳತ್ತೀವಿ.
ಅಲ್ಲ ನಾವು ನಿಮ್ಗೇನಾರ ನಾವೇನಾರ ಮಾತಾಡೀವಮ್ಮ? ಅಮ್ಮ ನಿಮಗೆ ಏನಾರ ನಾನು ಏನಾರ ಮಾತಾಡಿನ?
ನೀವು ಮಾತಾಡಿ ಈಗ ಏನು ಅನ್ನತ್ತೀರಿ?
ಹಾಂ, ಮತ್ತೆ ಮರ್ಯಾದೆ ಕೊಟ್ಟು ಮಾತಾಡ್ತೇನೆ.
ನಮ್ಗೆ ರೊಕ್ಕ ಬೇಕಾಗಿ ಸದ್ಯಕ್ಕೆ ನಮ್ಗೆ ನಮಗೆ ಈ ಸದ್ಯಕ್ಕೆ ರೊಕ್ಕ ಬೇಕಾ, ನಾವು ಹೋಗಂಗಿಲ್ಲ ಅಂದ್ರೆ ನಾವು ಏನು ಮಾತಾಡೋಣ ಹೇಳ್ರಿ ಸರ?
ಹಾಂ ರೀ, ಮತ್ತು ರೊಕ್ಕ ಬೇಕು, ನಾ ಕೇಳೋದು ಹಕ್ಕು ಐತಿಲ್ಲ, ನಮ್ಗೆ ಕೇಳಲೇಬೇಕು, ಕೇಳಲೇಬೇಡ ಹಂಗಾರ.
ಕೇಳು ಹಕ್ಕೈತ್ರಿ,
ಗಂಗಮ್ಮರ ಹಂಗಾರ ರೊಕ್ಕ ಇಲ್ಲ ಅಂದ್ಕೊಳ್ಳಿ ಸುಮ್ಮ ಬಿಡ್ಲಾ? ಮತ್ತೆ
ನೀವು ಕೇಳೋ ಹಕ್ಕೈತ್ರಿ. ನಾವು ನಿಮ್ಗೆ ಟೈಮ್ ಕೊಡಿರಿ ಸರ, ಕಟ್ಕೋತೀನಿ ಅಂತ ಹೇಳತ್ತೀನಿ ರೀ ನಿಮ್ಗೆ.
ಟೈಮ್ ಅಮ್ಮ ನಾನು ಕೊಟ್ಟಿನಿ, ಮೂರು ತಿಂಗಳು ಯಾಕೆ ಕೊಡಕತ್ತು?
ಈಗ ನನಗೀಗ ಪೇಮೆಂಟ್ ಆಗಿಲ್ಲ ರೀ, ಪೇಮೆಂಟ್ ಆಗಿಲ್ಲ, ಏನು ಮಾಡೋಣ ಹೇಳ್ರಿ?
ಅದೇ ಪೇಮೆಂಟ್ ಆಗಿಲ್ಲ, ನಾನು ಒಪ್ಕೋತೀನಿ. ನಾನೇನು ಅಷ್ಟು ಒಂದೇ ಸಲ ಮೂರು ಕಂತು ಒಂದೇ ಸಲ ಕಟ್ಕೊ ಅಂತ ಹೇಳಿಲ್ಲ.
ಅದ ಒಂದ ಕಂತು ಕಟ್ಟಾಕನ ಈಗ ನಾ ಕಟ್ಕೋತೀನಿ ರೀ.
ಒಂದು ಕಂತಿಂದು ಎರಡು ಸಾವಿರದ ಆರು ತೊಂಬತ್ನಾಲ್ಕು ಕಟ್ಟಂತ ಹೇಳ್ತೀನಮ್ಮ. ನೀವು ಹಂಗಾರೆ ನೀವು ಬಂದು ಅದನ್ನೇ ಹೇಳ್ತೀರಿ ನೀವು.
ಈಗ ನಾನು ಅದನ್ನೇ ಹೇಳತ್ತೀನಿ ರೀ ಸರ, ಎರಡು ಸಾವಿರದ ಆರುನೂರ ತೊಂಬತ್ನಾಲ್ಕು ಕಟ್ಟಾಕ ನನ್ನ ಕಡೆಗೆ ಇಲ್ಲ, ತ್ರಾಸು ಐತಿ, ಕಟ್ಕೋತೀನಿ ಅಂತ ಹೇಳತ್ತೀನಿ ರೀ. ನಾವು ಒಂದೊಂದು ಕಂತು ಮಾಡಿ ನಾವು ಕ್ಲಿಯರ ಮಾಡ್ಕೋತೀವಿ, ನಿಮ್ದೇನು ಇಟ್ಕೊಂಡು ನಾವೇನು ಹೋಗಂಗಿಲ್ಲ ರೀ ಸರ್ ಎಲ್ಲಿ.
ಇಟ್ಕೊಂಡು ಹೋಗೋದಲ್ರಿ, ಇಟ್ಕೊಂಡು ಹೋಗೋದಾದ್ರೆ ನಾವು ಬಿಡ್ತಿರ್ಲಿಲ್ಲ.
ನಾವು ತಿಂದಿರ್ತೀವಿ ರೀ ಸರ, ನೀವು ಕೊಟ್ಟಿರ್ತೀರಿ ರೊಕ್ಕ, ನಾವು ತಿಂದಿದ್ದು ಅರಿವು ಇರ್ತೈತಿ.
ಹಂಗೆ ಅನ್ಸೋದಾಗಿದ್ರೆ ಮೂರು ತಿಂಗಳು ಬಿಡ್ತಿದ್ದಿಲ್ಲಮ್ಮ.
ಇರ್ಲಾರ್ದಕ್ಕಲ್ರಿ ಸರ, ಇರ್ಲಾರ್ದಕ್ಕಲ್ರಿ.
ಹಾಂ, ಇರ್ಲಾರಕ್ಕೆ ಯಾರಿಗಾರ ಯಾರ್ದಾರ ದುಡ್ಡು ತೆಗೆದು ಯಾರಿಗಾರು ಕೊಟ್ರಿ, ಮತ್ತು ಅದಕ್ಕೆ ನೀವು ತ್ರಾಸ ಮಾಡ್ಕೊಳತ್ತೀರಿ ಅಷ್ಟೇ.
ಯಾರ್ದು ಯಾಕ್ರಿ? ನಾವು ಯಾರ್ದು ಇದನ್ನು ಮಾತಾಡಕತ್ತಿಲ್ಲ, ನಂದು ಅಷ್ಟೇ ಹೇಳತ್ತೀನಿ ರೀ ಸರ್ ನಾನು.
ಮತ್ತು ನಿಮ್ದು ಆಟ ಇದ್ರೆ ಹೇಳ್ಬೇಕಲ್ರಿ, ಕೊಟ್ಬಿಡ್ಬೇಕಲ್ಲ.
ಈಗ ಇರ್ಲಾರ್ದಕ್ಕೆ ಹೇಳ್ಕೊಳತ್ತೀನಲ್ರಿ ಸರ.
ಅದಕ್ಕೂ ಇರ್ತಿ ಇತಿ ಮಿತಿ ಇರ್ತೈತೆ ರೀ. ನಾವು ಬಂದಾಗ ಒಂದ್ಸಲ ಕೇಳ್ಕೊಂಡು ಹೋಗೋದು ಭಾಳ ವಜ್ಜಾಗತ್ರ ಮಾರ್ರೆ. ಏನು ರೀ, ಚಲೋ ಅಲ್ರಿ ಇದು.
ಆಗಲಿ ಸರ್, ಏನಾಗುತ್ತೆ?
ನೀವು ಹೇಳಿದ್ದು ಕೇಳ್ಕೊಂಡು ಹೋಗಿದ್ದು
ನಾವು ನೋಡಿರಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ಕೊಳತ್ತೀನಿ ರೀ ಸರ, ತಡ್ರಿ ಅಂತ ಹೇಳ್ಕೊಳತ್ತೀನಿ. ಮತ್ತು ಅಷ್ಟು ಮಿಕ್ಕಿ ನೀವು ನಮಗೆ ಜೋರ ಮಾಡಿ ಸದ್ಯ ರೊಕ್ಕನೇ ಬೇಕು, ನಾ ಹೋಗಂಗೆ ಇಲ್ಲ ಅಂದ್ರೆ ಏನು ಮಾಡೋಣ ಹೇಳ್ರಿ?
ಏನು ಮಾಡ್ತೀರಿ ಮಾಡಿರ್ಬೇಕಾರ.
ನಾವೇನು ಮಾಡಂಗಿಲ್ಲ ರೀ, ನೀವು ನಿಂದಿರ್ತಿರಲ್ಲ, ನಿಂತು ನಿಂದ್ರಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಮತ್ತು ನಾವು ಹೋಗಂಗೆ ಇಲ್ಲ ಅಂದ್ರೆ ನಿಂತು ಬಿಡ್ರಿ ಸರ್, ಇನ್ನೇನು ಮಾಡಲಿ ನಾನು? ಕೈಯಾಗ ರೊಕ್ಕ ಇಟ್ಕೊಂಡೇನು ಆ್ಯಡ್ ಆಗಂಗಿಲ್ಲ ರೀ, ಇಟ್ಕೊಂಡು ಮನ್ಯಾಗ ಮುಚ್ಚಿಟ್ಕೊಂಡ್ರೆ ನಾಲ್ಕು ಆಗಂಗಿಲ್ಲ ರೀ. ಕಟ್ಟುದಂತೂ ಕಟ್ಟಬೇಕಾ.
ಅಮ್ಮ, ನಾನು ಬಂದಾಗ ಒಂದು ಐನೂರು ಕೊಟ್ಟಿದ್ರೆ ಕಂತು ಕ್ಲಿಯರ್ ಆಕೈತೆ. ಮತ್ತೊಂದೊಂದು ಇದ್ರ ಜೀವನ ಎಲ್ಲ ನಡಿತೈತೆ ರೀ, ಇಲ್ಲಾಂದ್ರೆ ನಡೆಸ್ಬೇಕಲ್ಲ ಮತ್ತೆ.
ಇದ್ರವೇ ನಾಲ್ಕು ಅಕ್ಕಾವ್ರಿ ಸರ. ಅವು ನಡ್ಸೋರು ನಡೆಸ್ತಿರ್ಬೇಕು ರೀ ಸರ, ನಾವು ಅಂಥದ್ದು ಸುಳ್ಳು ತಗಲ ಹೇಳಿ ನಡ್ಸೋರಲ್ಲ ರೀ. ಇಲ್ಲ.